ನೋಟ್ ಬ್ಯಾನ್ ಮಾಡಿದ್ರೆ ನಕಲಿ ನೋಟುಗಳ ಹಾವಳಿ ಇರೋದೇ ಇಲ್ಲ ಅಂತ ಹೇಳಿದವರು ಈಗೆಲ್ಲಿದ್ದಾರೆ? ನೋಟ್ ಬ್ಯಾನ್ ಮಾಡುವಾಗ ಇದ್ದ ನಕಲಿ ನೋಟ್ಗಳೆಷ್ಟು, ಈಗಿರುವ ನಕಲಿ ನೋಟುಗಳೆಷ್ಟು? ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಕಲಿ ನೋಟುಗಳು ನಮ್ಮ ಆರ್ಥಿಕತೆ ಒಳಗಿದ್ರೆ ಅದರ ಪರಿಣಾಮ ಏನಾಗ್ಲಿದೆ? ನೋಟ್ ಬ್ಯಾನ್ ನಂತರವೂ ನಕಲಿ ನೋಟುಗಳ ಹಾವಳಿ ತಪ್ಪಿಲ್ಲ, ಬದಲಾಗಿ ಅವುಗಳ ಸಂಖ್ಯೆ ಆಘಾತಕಾರಿ ರೀತಿಯಲ್ಲಿ ಹೆಚ್ಚುತ್ತಾನೇ ಇದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಡೇಟಾ ಆಧರಿಸಿ ಹಣಕಾಸು ಸಚಿವಾಲಯ ಸಂಸತ್ತಿನಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದೆ. ಅದರ ಪ್ರಕಾರ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಐನೂರು ರೂಪಾಯಿನ ಎರಡ್ ಸಾವಿರದ ನೂರ ಎಂಬತ್ತಾರು ಪಾಯಿಂಟ್ ಐದು ಕೋಟಿ ನಕಲಿ ನೋಟುಗಳಿದ್ವು. ಈಗ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಂಟು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ಒಂದು ಕೋಟಿಗೆ ಅದು ಏರಿಕೆಯಾಗಿದೆ. ಅಂದ್ರೆ ಕಳೆದ ಐದು ವರ್ಷಗಳಲ್ಲಿ ಐನೂರು ರೂಪಾಯಿ ನಕಲಿ ನೋಟುಗಳಲ್ಲಿ ಶೇಕಡ ಮುನ್ನೂರ ಹದಿನೇಳರಷ್ಟು ಏರಿಕೆಯಾಗಿದೆ ಅಂತ ಹಣಕಾಸು ಸಚಿವಾಲಯದ ವರದಿಗಳು ಹೇಳ್ತಿವೆ. ಐನೂರರ ಈ ಎಂಟು ಸಾವಿರದ ಐನೂರ ಎಪ್ಪತ್ತೊಂದು ಪಾಯಿಂಟ್ ಒಂದು ಕೋಟಿ ನೋಟುಗಳ ಮುಖಬೆಲೆ ನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿ. ಇದು ಸಾಧಾರಣ ಮೊತ್ತವೇನೂ ಅಲ್ಲ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ಒಟ್ಟು ಬಜೆಟ್ ಗಾತ್ರ ಸುಮಾರು ನಲವತ್ತೈದು ಲಕ್ಷ ಕೋಟಿ. ಅಂದ್ರೆ ಬಜೆಟ್ನ ಶೇಕಡ ಹತ್ತರಷ್ಟು ಮೌಲ್ಯ ಐನೂರರ ನಕಲಿ ನೋಟುಗಳದ್ದಾಗಿದೆ. ಅಂದ್ರೆ ನರೇಗಾ ಬಜೆಟ್ನ ನಾಲ್ಕು ಪಟ್ಟು ಮೌಲ್ಯದ ನಕಲಿ ನೋಟು ದೇಶಾದ್ಯಂತ ಓಡಾಡ್ಕೊಂಡಿತ್ತು. ದೇಶದ ಐದು ಸಣ್ಣ ಸಣ್ಣ ರಾಜ್ಯಗಳ ಬಜೆಟ್ ಅನ್ನ ಒಟ್ಟಿಗೆ ಸೇರಿಸಿದ್ರೂ ಮೊತ್ತ ಇದಕ್ಕಿಂತ ಕಡಿಮೆ ಇರುತ್ತೆ. ನಡುರಾತ್ರಿ ಟಿವಿಯಲ್ಲಿ ಬಂದು ನೋಟ್ ಬ್ಯಾನ್ ಮಾಡುವಾಗ ದೇಶದ ಪ್ರಧಾನಿ ಏನೇನೆಲ್ಲ ಹೇಳಿದ್ರು ಅನ್ನೋದನ್ನ ನೆನ್ಪು ಮಾಡ್ಕೊಂಡ್ರೆ ಕತೆ ಏನಾದ್ರೂ ಇವತ್ತು ಬದಲಾಗಿದೆಯಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಕಪ್ಪು ಹಣ ಮತ್ತು ನಕಲಿ ನೋಟುಗಳ ವಿರುದ್ಧದ ಸರ್ಜಿಕಲ್ ಸ್ಟ್ರೈಕ್ ಅಂತ ಅದನ್ನ ಆಗ ಬಣ್ಣಿಸಲಾಗಿತ್ತು. ಆದ್ರೆ ನೋಟ್ ಬ್ಯಾನ್ ಕಪ್ಪು ಹಣ ತರೋದಕ್ಕೂ ನೆರವಾಗ್ಲಿಲ್ಲ, ನಕಲಿ ನೋಟುಗಳ ಸಂಖ್ಯೆನೂ ಇಳಿಕೆ ಆಗ್ಲಿಲ್ಲ.
आज मध्यरात्रि यानी आठ नवंबर दो हज़ार सोलह की रात्रि को बारह बजे से वर्तमान में जारी पाँच सौ रुपये और एक हजार रुपये के currency note legal tender नहीं रहेंगे। ये मुद्राएं कानूनन अमान्य होगी। पाँच सौ और एक हजार रुपये के पुरानी नोटों के जरिए लेन देन की व्यवस्था आज तो नहीं होगी।
ನೋಟ್ ಬ್ಯಾನ್ ಬಗ್ಗೆ ಕಳೆದ ಏಳು ವರ್ಷಗಳಲ್ಲಿ ನಡೆದಿರುವ ಚರ್ಚೆಗಳು ಅಷ್ಟಿಷ್ಟಲ್ಲ. ನೋಟ್ ಬ್ಯಾನ್ ಮಾಡ್ತಾ ಇದ್ದಂತೆ ದೇಶಾದ್ಯಂತ ಆದ ಅಲ್ಲೋಲ ಕಲ್ಲೋಲ ಸಾಧಾರಣವಾದುದಲ್ಲ. ದೇಶದ ಜನಸಾಮಾನ್ಯರು ತಮ್ಮ ಬಳಿ ಇದ್ದ ನೋಟುಗಳನ್ನ ಬದಲಿಸ್ಕೊಳ್ಳೋಕೆ ಆತಂಕದಿಂದಲೇ ಬ್ಯಾಂಕ್ಗಳ ಮುಂದೆ ಬಿಸಿಲಲ್ಲೂ ಸಾಲುಗಟ್ಟಿ ನಿಂತಿದ್ರು. ಹಲವಾರು ಜನ ಪ್ರಾಣವನ್ನೇ ಕಳೆದುಕೊಂಡ್ರು. ಅಷ್ಟೆಲ್ಲ ಆದ್ಮೇಲಾದ್ರೂ ಅದರಿಂದ ಏನಾದ್ರೂ ಪ್ರಯೋಜನ ಆಯ್ತಾ ಅಂದ್ರೆ ಅದು ಇಲ್ಲ. ಆರ್ಬಿಐ ಅಂಕಿಅಂಶಗಳ ಪ್ರಕಾರ ಭಾರತದ ಇಡೀ ಆರ್ಥಿಕ ವ್ಯವಸ್ಥೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ವರೆಗೆ ನಗದು ಹಣದ್ದೇ ದರ್ಬಾರು ಜೋರಾಗಿದೆ. ಅದರ ಪ್ರಮಾಣ ಸುಮಾರು ಮೂವತ್ನಾಲ್ಕು ಲಕ್ಷ ಕೋಟಿ. ಅದರೊಂದಿಗೆ ನೋಟ್ ಬ್ಯಾನ್ನಿಂದ ನಗದು ವ್ಯವಹಾರ ಕಡಿಮೆಯಾಗಲಿದೆ ಅಂದಿದ್ದ ಮೋದಿ ಮಾತು ಈಗ ಸುಳ್ಳಾಗಿದೆ. ನೋಟ್ ಬ್ಯಾನ್ ಹೊತ್ತಲ್ಲಿ ಹದಿನೇಳು ಲಕ್ಷ ಕೋಟಿ ನಗದು ಚಲಾವಣೆಯಲ್ಲಿತ್ತು. ಈಗದು ಸರಿಯಾಗಿ ಡಬಲ್ ಆಗಿದೆ. ನಗದು ವ್ಯವಹಾರ ಎಲ್ಲೂ ತಗ್ಗಿಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಬದಲಾಗಿ ದೊಡ್ಡ ಮಟ್ಟದಲ್ಲಿ ನಗದು ವ್ಯವಹಾರ ನಡೀತಾ ಇದೆ. ಡಿಜಿಟಲ್ ಪೇಮೆಂಟ್ ಬಗ್ಗೆ ದೊಡ್ಡದಾಗಿ ಹೇಳಲಾಗಿತ್ತು. ಆಸ್ತಿ ಖರೀದಿ ಮತ್ತಿತರ ವ್ಯವಹಾರಗಳಲ್ಲಿ ನಗದು ವ್ಯವಹಾರವೇ ಒಂದು ಹಂತದವರೆಗೂ ನಡೆಯುತ್ತೆ ಮತ್ತು ಅದೆಲ್ಲ ಕಪ್ಪು ಹಣದ ಆಟವಾಗಿರುತ್ತೆ. ಹಾಗಾದ್ರೆ ಚಲಾವಣೆಯಲ್ಲಿರುವ ದೊಡ್ಡ ಮೊತ್ತದ ನಗದು ಬರೋದೆಲ್ಲಿಂದ ಮತ್ತದು ಯಾವ ಕೆಲಸ ಮಾಡೋದ್ರಿಂದ ಆ ಹಣ ಬರುತ್ತೆ? ಯಾವ ಶ್ರಮವೂ ಇಲ್ಲದೆ ಬರುವ ಅಂತಹ ಕಪ್ಪು ಹಣದ ಮೌಲ್ಯ ಕಡಿಮೆ ಇರುತ್ತೆ. ಅದರ ಚಲಾವಣೆಯ ನೇರ ಪರಿಣಾಮ ಆಗೋದು ಜನಸಾಮಾನ್ಯರ ಮೇಲೆ. ಬೆಲೆ ಏರಿಕೆ ಕಷ್ಟ ಅನುಭವಿಸ್ತಿರುವ ಬಡವರ ಮೇಲೆ ಅದರ ಪರಿಣಾಮ ಆಗತ್ತೆ. ಸಂಸತ್ತಿನಲ್ಲಿ ಕೇಳಲಾದ ಪ್ರಶ್ನೆಗೆ ಹಣಕಾಸು ಸಚಿವಾಲಯ ಕೊಟ್ಟ ಉತ್ತರದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ದೇಶದ ಬ್ಯಾಂಕ್ಗಳು ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ರೈಟ್ ಆಫ್ ಮಾಡಿವೆ. ವಸೂಲಿ ಪ್ರಕ್ರಿಯೆ ನಡೀತಾ ಇದ್ರೂ ಹಣ ಮರಳತ್ತೆ ಅನ್ನೋ ಖಾತ್ರಿಯೇನೂ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಬ್ಯಾಂಕ್ಗಳು ಜನಸಾಮಾನ್ಯರು ಠೇವಣಿ ಇಟ್ಟ ಹಣವನ್ನೇ ವ್ಯವಹಾರಕ್ಕೆ ಬಳಸ್ತಾ ಇರತ್ತೆ. ಹಾಗೆ ಜನಸಾಮಾನ್ಯರ ಠೇವಣಿ ಹಣವನ್ನೇ ಬಳಸಿಕೊಡಲಾದ ಸಾಲವೂ ವಾಪಸ್ ಬಾರದೆ ಬ್ಯಾಂಕ್ಗಳ ಲಾಭ ಕಡಿಮೆಯಾಗುತ್ತೆ. ಹೀಗಿರುವಾಗ ಜನಸಾಮಾನ್ಯರ ಠೇವಣಿ ಮೇಲೆ ಏನೇನೂ ಸಿಗೋದಿಲ್ಲ. ಜಮೀನಿನ ಮೇಲೆ ಹಾಕಿದ ಹಣಕ್ಕೆ ಲಾಭ ಬರುತ್ತೆ, ಷೇರು ಮಾರುಕಟ್ಟೆಯಲ್ಲಿ ಹಾಕಿದ ಹಣಕ್ಕೆ ಲಾಭ ಬರುತ್ತೆ, ಆದರೆ ಬ್ಯಾಂಕ್ನಲ್ಲಿ ಇಟ್ಟ ಠೇವಣಿಗೆ ಏನೇನೂ ಸಿಗೋದಿಲ್ಲ. ರೈತರು, ಸಣ್ಣ ಪುಟ್ಟ ವ್ಯಾಪಾರಿಗಳ ಸಾಲವನ್ನ ಬೆದರಿಸಿ ವಸೂಲು ಮಾಡುವ ಬ್ಯಾಂಕ್ಗಳು, ರಾಜಕೀಯ ನಾಯಕರ ಬೆಂಬಲವಿರುವ ದೊಡ್ಡ ಉದ್ಯಮಿಗಳು ಪ್ರಾಜೆಕ್ಟ್ ಹೆಸರಲ್ಲಿ ತೆಗೆದುಕೊಳ್ಳುವ ಕೋಟಿ ಕೋಟಿ ಸಾಲವನ್ನ ವಸೂಲು ಮಾಡಲಾರವು. ಇದೆಲ್ಲವೂ ಅಂತಿಮವಾಗಿ ಅಗಾಧ ಮಟ್ಟದ ಆರ್ಥಿಕ ಅಸಮಾನತೆಗೆ ಕಾರಣವಾಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.